ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತೇಭ್ಯೋ ನಮಃ. ಬುಧ ಬೃಹಸ್ಪತಿಯ ಹಾಡು. ಗಜಮುಖದ ಗಣಪತಿಯ ಪಾದ ಕೊಂದನೆ ಮಾಡಿ ಶಾರದೆಗೆ ಶಿರಬಾಗಿ ಬೇಡಿಕೊಂಬುವೆ ನಾನು, ಒಲಿದೆನಗೆ ವರವ ಕೊಡು ಎಂದು. ಅಜಭವ ನಾರದ ಸುಜನರೊಂದಿತ ದೇವ ಮುದದಿ ಮುದ್ದು ಮಹಾಲಕ್ಷ್ಮೀ ನಾರಾಯಣರ ಭುಜಪಾದ ಕೆರಗಿ ನಮೊಯಂಬೆ. ಇರುತ್ತಿದ್ದ ಬಡ ಬ್ರಾಹ್ಮಣನೊಂದು ಪಟ್ಟಣದಿ ಮಡದಿ ಮಕ್ಕಳು ನಾಲ್ಕು ಮಂದಿ ಸುತರು ಸಖಿ ಸಖಿಯರೊಡಗೂಡಿಕೊಂಡು ಸುಖದಿಂದ. ಒಬ್ಬೊಬ್ಬೆ ಸುತಗೆ ಇಬ್ಬಿಬ್ರು ಗಂಡಸ್ ಮಕ್ಕಳು ವಿದ್ಯೋಕ್ತದಿಂದ ಚಂಡಿಕುಪನಯನ ಶುದ್ಧಾತ್ಮರಾಗಿರುತ್ತಿದ್ರು. ಪ್ರಾತಃ ಕಾಲದೊಳೆದ್ದು ನಾಲ್ಕು ಮಂದಿ ಸುತರು ಗೋಪಾಳ ಜೋಳ ನಾಲ್ಕು ಸೇರು ಕಾಳು ತಂದಾಕುವರು ಅರ್ಧ ಗ್ರಾಸವನು. ಮೂರು ಪಾವು ಹಿಟ್ಟು ಮುಂಜಾನೆಗೆ ಇಟ್ಟು ಮುಂದುಳಿದ ಗ್ರಾಸವನು ಬುತ್ತಿ ಅಂಬಲಿ ಕಾಸಿ ಕೊಂಡುಂಡು ಕಾಲವನ್ನು ಕಳೆಯುವರು. ಒಂದಾನು ಒಂದು ದಿನದಿ ಬಂದರಿಬ್ಬರು ದ್ವಿಜರು ಮಂದಿರದ ದ್ವಾರದಲ್ಲಿ ನಿಂತು ಕೂಗುತ್ತಿರೆ. ಬಂದಳೊಬ್ಬ ಹಿರಿಯ ಸೊಸೆ ತಾನು. ಯಾರು ಬಂದವರು ನಿಮ್ಮ ನಾಮವೇನೆಂದೆನಲು ಬಾಗಿಶಿರವನು ಚರಣ ಕೊಂದನೆ ಮಾಡಿ ಬಹಳ ಭಕ್ತಿಯಿಂದ ಕರೆದಾಳು. ದಾರಾದರೆ ನಮ್ಮ ಬಾಯಾರಿ ಬಳಲಿದೆವು, ಮೂರು ನಿರಹಾರ ಮಾಡಿ ಬಂದೆವು, ನಮಗೆ ಆಹಾರ ಕೊಟ್ಟು ಕಳಿಸೆಂದ್ರು. ಭಿಕ್ಷಕ್ಕೆ ಹೋದವರು ಈ ಕ್ಷಣ ಬರುವರು, ಅರೆಕ್ಷಣ ನೀವು ತಡೆದರೆ ಜೋಳದ ಭಕ್ಷ್ಯನು ಭಕ್ಷವನ್ನು ಮಾಡಿ ಬಡಿಸುವೆ. ಹೊತ್ತು ಬಹಳ ಆಯಿತು ಹಸ್ತವು ನಮ್ಮ ಹೊಟ್ಟಿ, ತುತ್ತನ್ನ ಕೊಟ್ಟರೆ ಅದನುಂಡು ನಾವೀಗ ತೃಪ್ತರಾಗಿ ಉಂಡು ಹರಸಿ ನಡೆದೇವು. ಮಡಿ ಉಟ್ಟು ಮಾಡಿದಳು ಮುಂಜಿ ಮಣಿಗಳಿಗಡಿಗೆ, ತಡೆಯದೆ ನೀವು ಸ್ನಾನ ಮಾಡಿ ಬನ್ನೀರೆಂದು ದೃಢಭಕ್ತಿಯಿಂದ ಕರೆದಾಳು. ಸ್ನಾನ ಸಂಧ್ಯಾ ವಂದನೆಯ ಮಾಡಿ ಬಂದೆವು ಎನ್ನಲು ತಾನು ಎಡೆ ಮಾಡಿ ಎರಡೆರಡು ಭಕ್ಕರಿಯ ನೀಡಿದಳು ಬಹಳ ಹರುಷದಲ್ಲಿ. ಬೆಲ್ಲ ಬೆಣ್ಣೆ ತುಪ್ಪ ಕರ್ಣಿ ಕರ್ಣಿ ಕೆನೆ ಮೊಸರು ನುಣ್ಣನ್ನ ತವ್ವಿ ಅರೆದ ಕೊಬ್ಬರಿ ಖಾರ ಉಣ್ಣಿರೆಂದು ಹಾಕುತ್ತಿದ್ದಾಳು. ಸಡಗರದಿ ಅದನುಂಡು ಕುಳಿದರ್ಮೇಲ್ ಮಜ್ಜಿಗೆಯ ಒಡೆದಡಕಿ ವಿಳ್ಳೆವ ಕೊಟ್ಟು ನಿಮ್ಮ ನಡು ಹೆಸರ ಹೇಳಬೇಕೆಂದ್ಲು. ಇಂದು ಸುತನೂ ಸುರರ ಗುರುವು ಎಂದು ಪೇಳುವರು ನಮಗೆ, ಬಂದೇವು ನಾವು ಬುಧ ಬೃಹಸ್ಪತಿಗಳು ಆನಂದವಾದಿ ತಮ್ಮ ನಮಗೆಂದ್ರು.
ಅನ್ನ ಬೇಕಾದರೆ ಅಡಿಗೆ ಒಲೆ ಗೋಡೆಯಲ್ಲಿ ನಮ್ಮನ್ನು ಬರೆದು ಪೂಜೆಯನ್ನು ಮಾಡಿದರೆ ಅನ್ನವನ್ನು ಬರೆದು ನಾವು ಕೊಡುವೆವು. ಭಾಗ್ಯ ಬೇಕಾದರೆ ಬರೆದು ಪೆಟ್ಟಿಗೆಯಲ್ಲಿ ಬಹಳ ಭಕ್ತಿಯಿಂದ ಪೂಜೆ ಮಾಡಿದರೆ ಭಾಗ್ಯ ಕೊಡುವೆನೆಂಥೇಳಿ ನಡೆದರಾಗ. ಸುಣ್ಣ ಸಾರಣೆ ಮಾಡಿ ಬಣ್ಣ ಚಿತ್ರವ ಬರೆದು ಚೆನ್ನಾಗಿ ಬರೆದು ಬುಧ ಬೃಹಸ್ಪತಿಗಳನ್ನು ಮನ್ನಿಸಿ ಪೂಜೆಯನ್ನೇ ಮಾಡಿದರು. ಹಚ್ಚಿಟ್ಟು ದೀಪ ಗಂಧಾಕ್ಷತೆಯ ಫಲಪುಷ್ಪ ಉತ್ರಾಣಿ ಅಕ್ಕಿ ಮಂತ್ರಾಕ್ಷತೆ ಮಾಡಿ ಭಕ್ತಿಲೇ ಪೂಜೆಯನ್ನೇ ಮಾಡಿದರು. ಗೋಪಾಳಕ್ಕೆ ಹೋದಲ್ಲಿ ಗೋದೆ ಬೇಳೆ ಅಕ್ಕಿ ಹಾಕುವರು ತಂದು ನಾಲ್ಕು ಬೀದಿ ಗಂಟು ತಾವು ಇಟ್ಟು ಹೊತ್ತಾರು ಹೆಗಲಲ್ಲಿ. ಹಿಡಿಜೋಳ ಬೇಡಿದರೆ ಪಡಿಜೋಳ ಹಾಕುವರು, ಬಡವರು ನೀವು ಬನ್ನೀರೆಂದು ಕರೆದು ಹಿಡಿ ಹಿಡಿ ರೊಕ್ಕ ಕೊಡುವೋರು. ಭರದಿಂದ ಬಂದಾಗ ಸುರುವಿದರು ಧಾನ್ಯವನ್ನು ಬರೆದಂಥ ಗೊಂಬೆಯನ್ನು ನೋಡಿ ಕೇಳಿದರೆ ಇವರ ವಿವರವನ್ನು ಹೇಳಬೇಕೆಂದ್ರು. ಇವರು ಬುಧ ಬೃಹಸ್ಪತಿ ಎಂಬ ದೇವತೆಗಳು, ಇವರು ಬಂದೆಮ್ಮ ಮನೆಯ ಊಟವನುಂಡು ಒಲಿದು ವರವ ಕೊಟ್ಟು ನಡೆದಾರು. ಬಹಳ ಅನ್ನವ ಮಾಡು, ಜೋಳದ ಭಕ್ಕರಿ ಮಾಡು, ಬೇಳೆಯ ತೊವ್ವೆ ಬೆಲ್ಲ ಬೆಣ್ಣೆ ತುಪ್ಪ ಎಲ್ಲ ನೈವೇದ್ಯ ಕಿಡಿರೆಂದ್ರು. ದಿನ ದಿನಕ್ಕೆ ಧನಧಾನ್ಯ ಘನವಾಗಿ ಬರುವುದು, ಮನೆಯಲ್ಲಿ ಸುಖವು ಮನಕ್ಕೆ ಬಂದ ದೇಶ ನೋಡಿ ಬರುವನೆಂತೊಬ್ಬ ಹೋದಾನು. ಅರೆ ಹೊಟ್ಟೆ ಅಷ್ಟ ದಾರಿದ್ರ್ಯ ಹಿಂದಾಯಿತು, ಸರ್ವರಾಜ್ಯವನ್ನು ನೋಡಿ ಬರುವೆನೆಂತೊಬ್ಬ ಹಿರಿಯ ಹಿರಿಯ ಮಗ ತಾನು. ಚಂದ್ರಾವತಿಯಲ್ಲಿ ಚಂದ್ರಶೇಖರನೆಂಬ ರಾಜನು ಅಂದು ಸ್ವರ್ಗಸ್ಥನಾಗಿರಲು ರಾಜ್ಯಕ್ಕೆ ಮುಂದೊಬ್ಬ ಅರಸನು ಬರಲೆಂದು ಆನೆಯ ಕರದಲ್ಲಿ ವನಮಾಲೆ ಕೊಟ್ಟಿರಲಾಗ ತಾನು ಓಡುತ್ತ ಹೋಗಿ ಆ ದ್ವಿಜನ ಕೊರಳಲ್ಲಿ ಹಾಕೀತು ಬಹಳ ಹರುಷದಲ್ಲಿ. ಬಡವ ಬ್ರಾಹ್ಮಣನಿಗಿಂತ ಪಡವಿ ಪಾಲಿಕತನವ ಕೊಡಲಾಗದು ನಡೆ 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 ಎಂದು ದೂಡಿದರು ಊರ ಹೊರಗಾಗ. ಮತ್ತೊಮ್ಮೆ ಮಾಲೆಯ ಕೊಟ್ಟರೋಡುತ್ತ ದ್ವಿಜನ ಕೊತ್ತಿಗೆಯಲ್ಲಿ ಹಾಕಿ ತನ್ನ ಸೊಂಡಿಯಿಂದ ಎತ್ತಿಕೊಂಡೋಯ್ತು ಆ ಗಜವು. ಲಕ್ಷ್ಮಿ ಒಲಿದವರಿಗೆ ಅಲಕ್ಷ್ಯ ಮಾಡುವುದೇನು, ಸಾಕ್ಷಾತ್ ದೊರೆಯು ಈತನೆಂದು ಹೊಗಳಿಸುತ್ತಾ ಕಟ್ಟಿದರು ಪಟ್ಟವನು ಬಲು ಬೇಗ. ಮತ್ತವರ ಮಂದಿರಕ್ಕೆ ಬಂದರು ಬುಧ ಬೃಹಸ್ಪತಿಗಳು, ಸ್ವಸ್ಥವೇ ಕ್ಷೇಮವೇ ಎಂಬಂತ ವಾರ್ತೆಯನ್ನು ಕೇಳಿದರು ಕರುಣದಿಂದಾಗ. ಬಂದೀರಿ ದಯಮಾಡಿ ಉಂಡೋಗಿರೆನುತ್ತಲೇ ಮಂಡಿಗೆ ಫೇಣಿ ಮಾಡುವುದಕ್ಕೆ ಮರಗೋದಿ ತಂದಳು ಸಕಲ ಸಾಹಿತ್ಯ. ನಮಗೇನು ಬೇಡಮ್ಮ ನವಲಿ ಪಾಕದ ಭಕ್ಷ್ಯ, ನವನೀತ ಶಾಖ ಶಂಕರ ಗಂಡನ ಅಡಿಗೆ ಸವಿಯಾಗಿ ಮಾಡಿ ಬಡಿಸೆಂದ್ರು. ಜೋಡಿಸಿ ಮಣೆ ಹಾಕಿ ಜ್ಯೋತಿಗಳನ್ನು ಹಚ್ಚಿಟ್ಟು ಕೂಡಿಸಿದಳು ಕುಡಿಬಾಳೆ ಎಲೆ ಹಾಕಿ ಮಾಡಿದಡಿಗೆ ಬಡಿಸಿ ಭಕ್ತಿಯಿಂದ. ಉಂಡು ಕೈ ತೊಳೆದರು ವಿಳ್ಯವನ ತಕ್ಕೊಂಡು ಸಂಭ್ರಮದಿ ಸಾಮ್ರಾಜ್ಯವನಾಳೀರೆಂದು ಒಲಿದೊರವ ಕೊಟ್ಟು ನಡೆದಾರು.
ಒಂದು ದಿನ ಮಕ್ಕಳು ಬಂದರು ಕೋಪದಿ ಬರೆದ ಗೊಂಬೆನು ಅಳಿಸಿ ಅಡಿಗೇನು ಎಳೆ ತಂದ್ರು ಉಂಡರ್ ನೈವೇದ್ಯ ಕೆಡದಾಂಗೆ. ಅಂದಿನಿಂದಲೇ ಬಂದಿತು ದಾರಿದ್ರ್ಯ, ಒಂದು ಸೆರೆಕಾಳು ಹುಟ್ಟದಂತಾಯಿತು, ಮುಂದೇನು ನಮಗೆ ಗತಿಯಂದ್ರು. ಊರು ಬಿಟ್ಟು ಪರ ಊರಿಗೆ ಹೋದಲ್ಲಿ ಆರು ತಿಳಿಯುವರು ನಮ್ಮನ್ನು, ಕಟ್ಟಿಗೆಯ ಮಾಡಿ ಕಾಳವನು ಕಾಲವನ್ನು ಕಳೆಯೋಣ. ಊರೂರು ತಿರುಗುತ್ತಲೇ ಮೀರಿದ ಹನ್ನೆರಡು ವರ್ಷ ಮಾರುತಲಿ ಹೋಗಿ ಮಗನು ದೊರೆಯುವ ಆದಂಥ ಶಹರಕ್ಕೆ ಹೋಗಿ ಸೇರಿದರು. ಗುಡ್ಡ ಗುಡ್ಡವ ತಿರುಗಿ ದೊಡ್ಡ ಹೊರೆಗಳ ಹೊತ್ತು ದಡ್ಡಿ ಬಿದ್ದವು ನಮ್ಮುದರಕ್ಕೆ, ದುಡ್ಡುಗಳು ದೊರೆಯುವುದ್ಹ್ಯಾಂಗೆನ್ನುತ್ತಾ. ಅರಸನ ಮನೆಯಲ್ಲಿ ಅರಸುತ್ತಿದ್ದರು ಗಚ್ಚು ಧರಿಸಿ ಕಟ್ಟಿಗೆಯ ದಣೆಯಲಾರದೆ ಗಚ್ಚು ಅರೆಯುವ ಕೆಲಸಕ್ಕೆ ಹೊಂದಿದರು. ಒಂದು ದಿನ ಆ ರಾಜ ಬಾಜಾರಕ್ಕೆ ಬಂದಿರಲು ತಾಯಿ ತಂದೆ ಅಣ್ಣ ತಮ್ಮಂದಿರ ಹೆಂಡರು ತನ್ನ ಸತಿಸುತರನು ನೋಡಿ ಹರುಷದಲ್ಲಿ. ದೊರೆ ತಾನು ತಮ್ಮವರ ಗುರುತು ತಿಳಿದಾಕ್ಷಣತಿ ಅರಿತುಕೋ ಇವರ ವರ್ತಮಾನವೇನೆಂದು ಕಳಿಸಿದನು ಮಂತ್ರಿಯನ್ನು ಬಲು ಬೇಗ. ದಾವ ದೇಶವು ನಿಮ್ಮ ನಾಮವೇನೆಂದೆನಲು ಹೇಳಿದರು ತಮ್ಮ ಸಕಲ ವೃತ್ತಾಂತವನು ಕೇಳಿ ಸಂತಾಪದಿಂದಾಗ. ಹಿರಿಯ ಮಗ ದೊರೆಯಾಗಿರುವ ಈ ಊರಲ್ಲಿ ಪರಮ ಪುಣ್ಯ ಭಾಗ್ಯಶಾಲಿಗಳೆಂದು ಅರುಹಿದನು ಅವರಿಗೆ ವಾರ್ತೆಯನು. ಮಗನ ವಾರ್ತೆ ಕೇಳಿ ಮನದಲ್ಲಿ ಹಿಗ್ಗುತ್ತಲಾಗ ಜನನಿ ಜನಕ ತಮ್ಮಂದಿರೆಂಡಿರು ತನ್ನ ಸತಿಸುತರ ಕೇಳಿ ಹರುಷದಲ್ಲಿ. ಬಹಳ ಸಾಮುದ್ರಿಕ ಬಲ್ಲ ಸಿದ್ಧಾಂತಿಗಳ ಕರೆಸಿ ಮೀರಿತ ಹನ್ನೆರಡು ವರ್ಷ ಮಾರಿಬಿಟ್ಟಾಂಗ ತೆರನಾಂಗ. ಕೊಪ್ಪರಿಗೆ ತೈಲವನ್ನು ತುಂಬಿಟ್ಟು ದೇವಾಲಯದಿ ಸುತ್ತ ನಿಂತು ನಿನ್ನ ಮುಖವ ನೋಡಿದರೆ ಮತ್ತೆ ಅದಕ್ಕೆ ಮತ್ತೇನು ದೋಷವಿಲ್ಲೆಂದ್ರು. ಊರು ಶೃಂಗರಿಸಿ ಬೀದಿ ತೋರಣ ಕಟ್ಟಿ ಸಾಧು ಶ್ರೀಗಂಧ ಪರಿಮಳದ ಥಳಿಯನ್ನು ಕೊಟ್ಟು ಭೇರಿನ ಗಾರಿ ವಹಿಸುತ್ತಲೇ ತೇಜಿ ಗಜ ಪಲ್ಲಕ್ಕಿ ಕಾಜಿನಂದದಿರಥವು ಬಾಜಾರದೊಳಗೆ ಬಾಜ ಬಾಜಂತ್ರಿಯು ಊದುವ ಕಾಳಿಯ ಕಡಿಮಿಲ್ಲ. ಎರಿಸಿ ಎಲ್ಲರಿಗೆ ವಸ್ತ್ರವ ಉಡಿಸಿ ದೇವಾಂಗನೆಯ ಕಳಿಸಿದನು ಮುತ್ತು ಮಾಣಿಕ್ಯದಾಭರಣ ಇಡಿಸಿ ಹೂಮಾಲೆ ಮುಡಿಸುತ್ತಲೇ. ಹಿಡಿ ಹಿಡಿ ಹಾಸುತ್ತಲೇ ಹಿಡಿ ಮುಡಿ ಹಾಸುತ್ತಲೇ ಹಿಡಿದ ಛತ್ತರಿಗೆ ಹಿಡಿ ಹಿಡಿ ಕೊಡುತ್ತ ಹೊನ್ನು ಬ್ರಾಹ್ಮಣರಿಗೆಲ್ಲ ಸಡಗರದಿ ನಡೆದರು ಗುಡಿಗಾಗ. ಎಣ್ಣೆಯೊಳು ಬಗ್ಗಿ ಎಲ್ಲರೂ ಮುಖವ ನೋಡಿ ಅಣ್ಣ ತಮ್ಮಂದಿರ ಹೆಂಡಿರು ತನ್ನ ಸತಿಸುತರ ಮನ್ನಿಸಿದ ತಾಯಿ ತಂದೆಗಳ. ತುಪ್ಪದ ದೀವಿಗೆಯು ಕರ್ಪೂರದ ಮಂಗಳಾರತಿಯು ದ್ರಾಕ್ಷ ಖರ್ಜೂರ ಕದಳಿ ನಾರಿಕೇಳ ಫಲ ಸಮರ್ಪಣೆಯ ಮಾಡಿದರು ಹರಿಗಾಗ. ಗಂಧ ಕುಸ್ ಗಂಧ ಕುಂಕುಮ ಕುಸುಮ ಅರಿಶಿಣವು ಬಂದ ಮುತ್ತೈದೆಯರಿಗೆ ಉಡಿಯ ತುಂಬುತ್ತಲೇ ಆನಂದದಿಂದ ಅಕ್ಕ ತಂಗಿಯರು.
ಖೀರು ಮಂಡಿಗೆ ಫೇಣಿ ಕ್ಷೀರಘೃತ ಸಕ್ಕರೆಯು ಶಾಲ್ಯಾನ್ನ ಶಾಖ ಪಾಕಗಳಿಂದ ಊರ ಜನರಿಗುಣಿಸಿದರು. ದಕ್ಷಿಣೆ ತಾಂಬೂಲ ತಕ್ಕೊಂಡು ಕೊಂಡಾಡುತ್ತಲೇ ಲಕ್ಷಾಧಿಕಾರಿ ನೀನಾಗೆಂದು ಜನರೆಲ್ಲ ಮಂತ್ರಾಕ್ಷತೆ ಹಾಕಿ ಹರಸಿದರು. ಬಣ್ಣ ಚಾವಡಿ ಚಿತ್ರ ಚಿನ್ನದ ಚೌಕಟ್ಟು ಕನ್ನಡಿ ಮಹಾಲು ಕನಕ ಕಂಬದವರ ಮನೆಯು ತಮ್ಮವರ ಕೂಡಿ ಹೊಕ್ಕ ನರಮನೆಯ. ಎಂಟು ಮಕ್ಕಳಿಗೆ ತನ್ನೆಂಟರಿಷ್ಟರ ಕೂಡಿರಿ ಘಂಟಾಭರಣ ಕಟ್ಟಿಸಿದ ಮಾಂಗಲ್ಯವನ್ನು ಸಂತೋಷದಿ ಮಾಡಿದರು ಮದುವೇನು. ಮೊದಲ ಶ್ರಾವಣ ಮಾಸ ಬುಧವಾರ ದಿನದಲ್ಲಿ ಬುಧ ಬೃಹಸ್ಪತಿಯ ಕಥೆ ಹೇಳುವೆ ನಾನು, ಮುದದಿಂದ ಕೇಳಿ ಜನರೆಲ್ಲ. ನೇಮದಿಂದಲೇ ಕಥೆಯ ಹೇಳಿ ಕೇಳಿದ ಜನರಿಗೆ ಭೀಮೇಶ ಕೃಷ್ಣನುದ್ಧಾರ ಮಾಡಿ ಕಾಮಿತ ಫಲವನ್ನು ಕೊಡುವೋನು. ಭೀಮೇಶ ಕೃಷ್ಣ ಉದ್ಧಾರ ಮಾಡಿ ಕಾಮಿತ ಫಲ ಕೊಡುವೋನು. ಭೀಮೇಶ ಕೃಷ್ಣ ಉದ್ಧಾರ ಮಾಡಿ ಕಾಮಿತ ಫಲ ಕೊಡುವೋನು. ಬುಧ ಬೃಹಸ್ಪತಿ ಹಾಡು ಸಮಾಪ್ತಂ. ಶ್ರೀಕೃಷ್ಣಾರ್ಪಣಮಸ್ತು.